ನನ್ನ ಮಗ ಅಂತಲೇ ಹೇಳ್ಬೋದು ನನ್ನ ವಿಜಿ ನನ್ನ ಮಗ ನನ್ನ ಅಂತರಂಗದ ಮಗ ಚಿತ್ರರಂಗದ ಮಗ ಅಲ್ಲ ನನ್ನ ಅಂತರಂಗದ ಮಗ ನನ್ನ ವಿಜಿ ನನ್ನ ಮಗನ ಹೆಸರು ನನ್ನ ನಾನು ಹಡೆದ ಮಗನ ಹೆಸರು ವಿಜಯಕುಮಾರ ಚಿತ್ರರಂಗದ ನನ್ನ ಅಂತರಂಗದ ಮಗನ ಹೆಸರು ವಿಜಯಕುಮಾರ ಇಬ್ಬರಲ್ಲೂ ಸಮಾನ ಗುಣಗಳನ್ನು ನಾನು ಕಂಡಿದ್ದೇನೆ ಅವನು ಮತ್ತು ಇವನು ಬೇರೆಯೇ ಅಲ್ಲ ಅನ್ನುವಷ್ಟು ಮನೆಗೆ ಹೋದರೆ ಅವನು ನನ್ನನ್ನು ಬೆಚ್ಚನೆಯ ಮಮತೆಯಿಂದ ನಾನು ನೋಡ್ಕೋತಾನೆ ಚಿತ್ರರಂಗಕ್ಕೆ ಬಂದರೆ ನಾನು ಆ ಸೆಟ್ಟಲ್ಲಿ ವಿಜಯ್ ಜೊತೆ ಕೆಲಸ ಮಾಡ್ತಿದ್ರೆ ಬಹಳ ಬೆಚ್ಚನೆ ವಾತಾವರಣದಲ್ಲಿ ಅಪ್ಪಿಕೊಂಡು ನನ್ನನ್ನು ಕಾಪಾಡ್ತಾನೆ ನನ್ನ ವಿಜಿ ಎಷ್ಟು ಅದ್ಭುತವಾಗಿ ನಟಿಸಿದ್ದಾನೆ ಅಂತ ಹೇಳಿದ್ರೆ ಅವನ ಜೊತೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಪಾತ್ರ ಮಾಡ್ತಿದ್ದೀನಿ ಅಂತ ಅನ್ಸೋದೇ ಇಲ್ಲ ನನ್ನ ಮಗನ ಸುತ್ತ ಇದ್ದೀನಿ ನನ್ನ ಮಗನ ಸುತ್ತಿನಿ ನಾನು ಏನೋ ಮಾಡ್ತಾ ತಾಯಿ ತಾಯಿಯಾಗಲಿ ಅಂತ ಅನ್ನಿಸ್ತಾ ಈ ಚಿತ್ರದಲ್ಲೂ ಅಷ್ಟೇ ಲ್ಯಾಂಡ್ ಲ್ಯಾಂಡ್ಲಾರ್ಡ್ ಅವನ ಆಗಲಿ ಈ ಧರೆಯ ದೊರೆಯಾಗಲಿ ನನ್ನ ಮಗ ವಿಜಯಕುಮಾರ ಲ್ಯಾಂಡ್ ಲಾರ್ಡ್ ಧರೆಯ ದೊರೆ ಅಲ್ವಾ ಧರೆಯ ದೊರೆ ಚಿತ್ರರಂಗದ ಧರೆಯ ದೊರೆ ಡಾಕ್ಟರ್ ರಾಜ್ಕುಮಾರ್ ನಮ್ಮ ಅಣ್ಣ ಅವರು ಆ ಥರೆಗೆ ಅದೆಷ್ಟು ಮಕ್ಕಳು ಹುಟ್ಟಿದಾವೆ ಆ ಮಕ್ಕಳೆಲ್ಲರೂ ಈ ಧರೆಯ ರಾಜಕುಮಾರರಾಗಲಿ ನನ್ನ ಮಗ ವಿಜಯಕುಮಾರ ಧರೆಯ ದೊರೆಯಾಗಲಿ ಅಂತ ಹಾರೈಸ್ತೇನೆ ಒಳ್ಳೇದಾಗಲಿ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಇಲ್ಲಿನ ಸಿನಿಮಾ ನೋಡಲಿಕ್ಕೆ ಮುಂದೆ ಕಾತರರಾಗಿ ಕಾಯ್ಕೊಂಡಿರ್ತಕ್ಕಂತಹ ಎಲ್ಲ ಕನ್ನಡದ ಜನತೆಗೂ ಶುಭವಾಗಲಿ ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತೇನೆ ಶುಭಾಶಯಗಳು ನಮಸ್ಕಾರ ಅಮ್ಮ ರಿಲೀಸ್ ಡೇಟ್ ಕೂಡ ನಿಮ್ಮ ಬಾಯಲೆ ಬಂದ್ಬಿಟ್ರೆ ನಮ್ಗೆ ಬಹಳ ಜನವರಿ ಸಾವಿರದ ಇಪ್ಪತ್ತಾರು ದಿನಾಂಕ ಇಪ್ಪತ್ತ ಇಪ್ಪತ್ತ ಆರು ಮೂರು ಜನವರಿ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ ಆರು ಕಾಯ್ತಾ ಇರಿ ಬರ್ತೀವಿ